ಹುಡುಗರು ಹೋದಾವ ಹೋದ ಹೋದಾವ ಅತ್ತಾಗ ಹೋದು ಸಿಸ್ಟ್ರ್ ಹತ್ರ ಹೋಗಿ ಬರ್ತೇವೆ ಅಂದ. ಅತ್ತೀರ ಬಂದ್ರಂತ ಕಾಣ್ತತಿ. ಬರ್ರಿವ, ನಂಗೆ ಗಾಬರಿ ಆತು, ನೀವು ಬರಲೇ ಇಲ್ಲ. ಅಲ್ಲ, ಈಕಿ ಸಾಪೆ ಮುಖ ಮಾಡ್ಕೊಂಡಾಳ, ನೀನು ನಗ್ಯಾಡಕತ್ತಿ, ಏನಾಗೈತಿ? ಅತ್ತಿಯರ ಅದು ಏನೂ ಇಲ್ರಿ, ಸುಮಾಗ ಈಗ ನಾಲ್ಕು ತಿಂಗಳ ಮೇಲೆ ಆಗೋತಂತ್ರಿ, ಐದು ತಿಂಗಳು ಅಂದರು. ಎರಡನೇದು ಬಸ್ರಿ ಆಕಿ. ಅಯ್ಯೋ ಹಗ್ಗ ನಿನ್ನ ಮಣ್ಣದ ನಮಸ್ ಕಳೆದದ್ದ ಭಾರಿ ಸಿಹಿ ಸುದ್ದಿ ತಂದ್ರವ. ಈಕ್ಯಾಕೆ ಮತ್ತೆ ಬೇಜಾರಾಗ್ಯಾಳ? ಅದೇ ರೀ, ಇಷ್ಟು ದೊಡ್ಡ ಮಂಗಳದಾಳ ಮತ್ತು ಈಗ ಎಂತಕ್ಕೆ ಬೇಕಾಗಿತ್ತು ಅಂತ ಆಕಿ ಚಿಂತ್ರಿ. ಹುಚ್ಚಿ, ಹಿಂಗೆ ಭಾಳ ದಿವ್ಸಕ್ಕೊಂದು ಹಾಕ್ಬೇಕೇನೋ, ವಯಸ್ಸೈತೆ ನಿನಗೇನು ವಯಸ್ಸು ಮುಗ್ದಿಲ್ಲ ಅನ್ನಂಗಿಲ್ಲ, ಹಂಗೆ ಬೇಸರ ಮಾಡ್ಕೋಬಾರ್ದವ. ಹೋಗ್ರಿ ಹತ್ತಿರ. ಈಗ ಅಕ್ಕಗೂ ಒಬ್ಬನೇ ಮಗ ಇದ್ದ, ನನಗೂ ಒಬ್ಬಾಕಿ ಮಗಳು ಸಾಕಾಗಿತ್ತು, ನನಗೇನು ಖುಷಿ ಇಲ್ಲ ನೋಡ್ರಿ. ಏ ಹುಚ್ಚಿ, ಹಾಗೆಲ್ಲ ಮಾತಾಡ್ಬಾರ್ದು. ಮಕ್ಕಳು ಬೇಕು ಅಂತ ಕಂಡು ಕಂಡು ಗುಡಿ ಕಂಡು ಕಂಡು ಮರ ಸುತ್ತಿದ್ರು ಮಕ್ಕಳಾಗಲ್ಲ. ದೇವರು ಕೊಟ್ಟು ವರ ಅನ್ಕೋಬೇಕು. ಇದು ಇದು ಒಂದು ಆಗವಲ್ದಕ್ಕ ಯಾಕಾರ ಏನಾರ ಯಾಕಾಗಲಿ, ಆಕೆಗೆ ನೋಡೋಣ, ದೇವ್ರು ಕೊಟ್ರೆ ಕಣ್ಣು ತೆಗೆದ್ರೆ ಮತ್ತೊಂದು ಆಗಲಿ. ಏನಂತೀವ? ಹ್ಞೂ ಹೌದು ಬಿಡ್ರಿ ಅತ್ಯಾರ, ನೋಡೋಣ. ಹೋಗಿ ಹೋಗಿ ಲಘುನ ತಿಂಡಿ ಮಾಡ್ಕೊಂಡು ಹೊರ ನೋಡ್ಕೊರಿ. ಆತ್ರಿ. ಮತ್ತು ಸಿಸ್ಟರ್ ಅವರು ಏನು ಹೇಳಿದ್ರು ಡಾಕ್ಟ್ರ್? ವಜ್ಜಿ ಗಿಜ್ಜಿ ಎತ್ತಬೇಡ ಮಾಡಬೇಡ ಅಂತಂದ್ರೆ? ಇಲ್ಲ ಇಲ್ಲರಿ ಅತ್ತಿಯಾರ, ಅವ್ರೇನು ಹೇಳಿಲ್ಲ, ಹಂಗೆ ಟೆಸ್ಟ್ ಮಾಡಿ ಹೇಳಿದ್ರು ಅವರು. ಮೊದಲು ತೋರಿಸಿದ್ವಲ್ರಿ, ಅಲ್ಲಿ ತೋರಿಸ್ಬೇಕು. ಅಲ್ಲ ಹುಚ್ಚಿ, ಗೊತ್ತಾಗಿಲ್ಲ ನಿನಗೆ? ಏನೋ ಯಾಕಾರ ಇರುವಲ್ದಾಕ ವೀಕ್ನೆಸ್ ಗೀಕ್ನೆಸ್ ಹಿಂಗೆ ಅನ್ಕೊಂಡು ಸುಮ್ಮನಿದ್ದು ಬಿಡ್ರಿ ಅತ್ತಿ. ಮತ್ತು ಇನ್ನೊಂದು ಮಾತು, ನಿಮ್ಮ ಮಗನ ಹತ್ರ ಹೇಳಕ್ಕೆ ಹೋಗ್ಬೇಡ್ರಿ. ಅಯ್ಯ ಹಂಗೆ ಹೇಳ್ದಂಗೆ ಹೆಂಗೆ ಇವ ಕಡೆಗೆ ಗೊತ್ತಾಗ್ಲಿ ಬಿಡ್ರಿ ಅವರಿಗೆ. ಆತು ಹೋಗಿ, ಅದೇನು ಮುಚ್ಚಿಡು ವಿಷಯ ಏನು? ಹ್ಞೂ ಹ್ಞೂ ಅದ ಅಂತೇನ್ರಿ. ಆಕೆಗೆ ಹೇಳ್ಕೊಂತ ಬಂದೇನು ರಸ್ತೆ ಉದ್ದಕ್ಕೂ, ಆದ್ರೆ ಕೇಳವಲ್ಲ ಆಕೆ. ಮತ್ತು ಭಾಗ್ಯಕ್ಕನ ಹತ್ರ ಈಗ ಹೇಳ್ಬೇಡ್ರಿ, ಆಕೆ ಬಾಯಿನೂ ಸುಮ್ಮನಿರಲ್ಲ. ಶೇ ಬಾ ತಲೆ ಕೆಡ್ಸ್ಕೊಂತೀವ, ಯಾರೇನಂತಾರ ಅದಕ್ಕೆ? ಮಾರಿ ನೋಡಯ್ಯವ್ವ, ಸಾಕು ಬಿಡ, ಹೋಲ್ ಬಿಡ. ಚೆನ್ನಾಗಿ ಅವ್ರು ಏನೇನು ಹೇಳ್ಯಾರ ನೋಡಿ, ಏನು ಕೊಟ್ಟಾರ ಗುಳಿಗೆ ಗಿಳಿಗೆಲ್ಲ ಸರಿ ತಂದ್ಕೋರಿ. ಹ್ಞೂ ನಾ ಅದೇ ಬಿಡ್ರಿ ಅತ್ತಿ, ನಾ ಕೊಡ್ತೀನಿ. ಸವಿತಾ ಬಾರ ಭಾಗ್ಯಕ್ಕ. ಏನಿಲ್ಲ, ಸಂಘದ ಮೇಡಮ್ಮು ಸರ್ ಬಂದಿದ್ರು ಸಾಲ ತುಂಬೋದು. ಹೌದಲ್ಲ, ನಮ್ಮದೇನು ತಿಂಗಳ ತಿಂಗಳ ಕಂತು ಸರಿ ಐತವ ತುಂಬಿದ್ದೆ? ನಿಮ್ಮದು ಸರಿ ಐತಾ, ನಂದು ಆಗೈತಿಲ್ಲ ಬಂಡವಾಳ ತುಂಬಕ್ಕಾಗಿಲ್ಲ. ಈ ತಿಂಗಳದ ಹಾಕಿ ನೀವೇ ತುಂಬಿಡ್ರಿ ಅಂತ. ಬಾರ ಒಳಗೆ ಬಾರ್ಲ, ನಿಂತು ಮಾತಾಡ್ತೀವಿ, ತುಂಬ ತರಬಾ. ಹ್ಞೂ ಹಿಂಗೆ ಯಾಕೆ ಸುಮ್ಮನೆ ನಿಂತಾಳಲ್ಲ ಈಕಿ ಸುಮ್ಮವ್ವ. ಎಲ್ಲಿ ಬಿಡು, ಆಕಿ ಏನೋ ಹಿಂಗೆ ಏನೋ ಮನಸ್ಸು ಬೇಜಾರಾಗೈತನ, ಅದಕ್ಕೆ ಸುಮ್ಮದಾಳ. ಹೌದೇನಿಲ್ಲ? ಹ್ಞೂ ಹಂಗೆ ಇಲ್ಲ ಅಕ್ಕ, ನೀ ಏನು ಅಂತೀಯ ನೋಡೋಣ ಅಂತ ಸುಮ್ಮಿದ್ದೆ. ಯಾರು ಬಂದಿದ್ರು ಸಂಘದವರು? ಇಬ್ಬರು ಬಂದಿದ್ರ ಮೇಡಮ್ ಸರ್? ಹ್ಞೂ ಆಕೆಲ್ಲ ಅಲ್ಲೇ ಅಲ್ಲ ಮತ್ತು ಅಧ್ಯಕ್ಷಿ, ಆಕೆನ ಕರೆದು ಹೇಳಾಕತ್ತಿದ್ರಂತ.
ಒಂದು ಹೋಗಿ ಹೋಗಿ ಎಲ್ಲ ಅಂತಕ್ಕ ನಾ ಅಧ್ಯಕ್ಷ ಮಾಡ್ಯಾರ. ಅವ್ರ ಅತ್ತೆಯಾರ ನೋಡಿದ್ರೆ ಒಳ್ಳೆ ಕಟಕಟಿ ಕಟಿ ಕಟಿ ಕಟಿ, ಪಾಪ ಯಾರು ಬಂದ್ರೆ ಹೋದ್ರೆ ಕಷ್ಟ. ಹೌದಲ್ಲ, ಮತ್ತು ನೀವು ಯಾರಾದ್ರೂ ಆಗ್ರಿ ಅಂದ್ರೆ ಕೆಲಸ ಅದು ಇದು ಕರೆಕ್ಟ್ ಟೈಮಿಗೆ ಇದು ಮಾಡೋಕ್ಕಾಗಲ್ಲ ಅಂತಂದ್ರೆ ನನ್ನ ಕಡೆಯಿಂದನೂ ಆಗ್ತಿಲ್ಲ. ಎಲ್ಲಮ್ಮಗೇನು ಓದಿ ಬರೆಯಕ್ಕೆ ಬರಲ್ಲ. ಇಲ್ಲ ಅಳಕ್ಕ, ಇದು ಒಂದು ಸತಿ ಐಕ್ಲ ಅಂತ ಇರಲಿ, ಕಡೆಗೆ ನೋಡೋಣಂತ. ಹೌದು, ಮತ್ತಿಲ್ಲ ಅಂತಂದ್ರೆ ಅಂಕವನ್ನು ಸೊಸಿ ಮಾಡಿಬಿಡ್ತಾಳೆ ಆಕಿ, ಮತ್ತೆ ಬರೀ ಜಗಳ ಮಾಡೋದಾಕೈತಿ. ಇರುವಲ್ಲಕ್ಕ ಬಿಡ್ರಿ ಅಂತಕ್ಕ. ಹ್ಞೂ ಜಯಕ್ಕ, ಯಾರು ಬಂದ್ರೆ ಒಳಗೆ ಬಾ ಅನ್ನಲ್ಲ ಏನಲ್ಲ, ಮುದುಕಿತ್ತಂದು ಒಂದು ಲೋಟ ನೀರು ಒಂದು ಕಪ್ ಚಾ ಕೊಟ್ರೆ ಏನಕ್ಕಿದ್ದಿತ್ತೆ? ಹಂಗ ಬೇಡ, ಕಂಜೂಸ್ತನ ಮಾಡ್ತಾರೆ ಯಜಮಾನ್ರು. ಏನು ಯಜಮಾನ್ರ, ನಿನ್ನ ಮೆಣ್ಸಿನ್ಕಾಯಿ ಮಾರಕ್ಕೆ ಹೋಗ್ಯಾನ, ಮನ್ಯಾಗ ತಂದಿಟ್ಟವ. ಹ್ಞೂ ಕೊಡಿ ತಗೊಂಡು ತಿವ್ದು ಬೈದು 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 ಕರ್ಕೊಂಬಂದಿದ್ದೆ ನೋಡು. ಭಾರಿ ಅದ್ರ ಬಿಡು ಅವ್ರು, ಏನು ಮೆಕ್ಕಿ ನಿಂತಾರ ಇವ. ಹೋಗ್ಲಿ ಬಿಡ, ಹಾಳಾಗಿದ್ದ ಸುದ್ದಿ ಅಂತಾಗೈತಿ, ತುಂಬಿರ್ರಿ, ನಾನು ಮುಂದಿನ ತಿಂಗಳು ಅಡ್ಜಸ್ಟ್ ಮಾಡಿಕೊಡ್ತೇನೆ. ಆತೆ ಕನ್ನಡಿ ಚಾ ಕುಡ್ದು ಹೋಗೋಂಚೂರು. ಇಲ್ಲ ಹೋಗ್ತೇನೆ, ಕೆಲಸ ಐತಿ. ಅಥವಾ ಹೋಗಂಗಾರ. ಪಾಪ ಇವ್ರಿಗೆ ಕಷ್ಟ ಕೊಡೋದಾತು. ಮುಂದಿನ ತಿಂಗಳೊಳಗೆ ಯಾವ್ದಾರ ಕಳೆ ತೆಗಿಯಾಕ ಏನಾರು ಮಾಡಕ್ಕೆ ಹೋಗಿ ದುಡ್ಡು ಜೋಡಿಸ್ಬೇಕಾಗೈತಿ. ಸಾಲ ಒಂದು ತಕ್ಕಂದೀನಿ, ಕಂತು ಮುಗಿ ಮಟ ಕಟ್ಬೇಕಲ್ಲ. ಹೋರ್ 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 ತಿಂದು ಕೆಲಸ ನೋಡ್ಕೆ ಹೋಗ್ರಿ. ಮತ್ತು ನೀನು ಸುಮ್ಮ ಈ ಪಪ್ಪಾಯ ಹಣ್ಣು, ಈ ಅನಾನಸ್ ಇದೆಲ್ಲ ತಿನ್ಬೇಡ ಅಂತ ನೀವು ಡಾಕ್ಟ್ರ್ ಹತ್ರ ಹೋಗಿ ಬಂದು ಕೇಳ್ಕೊಂಡು ಏನು ತಿನ್ಬೇಕು ಏನು ತಿನ್ಬೇಡ ನೋಡು. ಅದು ಬಿಡ್ರಿ ತರ ಗೊತ್ತಿತ್ತಲ್ಲ. ಹ್ಞೂ ಮೊದಲಿಂದ ಹೆಂಗೆ ಏನೇನು ತಿನ್ಬೇಕು ಏನೇನು ತಿನ್ಬಾರ್ದು ಅಂತ ಹೇಳಿದ್ರಲ್ಲ. ಮತ್ತು ಆಗಬಾರ್ದಾಗಿ ತಂದು ಏನಾರ ತಿಂದ್ಗಿಂದು ಹೊಟ್ಟೆ ಹೋಗಂಗೆ ಮಾಡ್ಕೊಂಡಿವ, ಬೇಡ ಹಂಗೆ ಮಾಡಬೇಡ. ಹ್ಞೂ ನಾ ಅದೇನು ರೀ ಅತ್ತಿಯಾರ, ನೀವು ಚಿಂತೆ ಮಾಡಬೇಡ್ರಿ. ಮತ್ತು ಇನ್ಮೇಲೆ ನೀವು ಮೊದಲಿನಂಗೆ ನಂಜಾಡಂಗಿಲ್ಲ ನೋಡು, ಚಂದಂಗೆ ಉಣ್ಬೇಕು ಹೊಟ್ಟೆ ತುಂಬ. ಹಾಂ, ಹೊಟ್ಟೆ ನೀವು ಒಬ್ಬೇಕೇ ಇಲ್ಲ, ಹೊಟ್ಟೆಯಾಗ ಒಂದು ಜೀವ ಐತಿ, ಹೆಚ್ಚು ಊಟ ತಿನ್ನು, ಅದು ಬ್ಯಾಡ ಇದು ಬ್ಯಾಡ ಅಂತ ನಂಜಾಡಬೇಡ. ಆತು ರೀ ಅತ್ತಿಯಾರ. ಸರಿ ತಗೋ, ನಾನು ಹಿಂಗೆ ಬಿಸಿ ಬಾಗಿಲು ತನಕ ಹೋಗಿ ಬರುತ್ತೆ. ಇವತ್ತೇನು ರೀ ಒಬ್ಬರಾದ್ಮೇಲೆ ಒಬ್ರಿಗೆ ಹಾಕ್ಲಿಕ್ಕೆ ಬರೋಣ ತಾವು. ಹ್ಞೂ, ಸಿಕ್ಕಿ ಸಿಕ್ಕಿ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ, ಸೊಳ್ಳೆ ಕಾಟ್ಕ ಅದಕ್ಕೆ. ಹ್ಞೂ ಇನ್ನೊಂದು ಮಗಳೈತಿ, ಹೆಂಗಾರ ಮಗ ಹುಟ್ಟ್ರೆ ಚಲೋ ಆಕಿತ್ತು. ಮಗನರಾಗಲಿ ಮಗಳರಾಗಲಿ ಯಾವಾದ್ರ ಮಕ್ಕಳ. ಮತ್ತು ಈಗೆಲ್ಲ ಒಂದು ಹೆಣ್ಣು ಹುಡುಗಿ ಐತಲ್ಲ, ಗಂಡಾಗಲಿ ಅಂತ ಆಸೆ. ಏನಾಗತ್ತೆ ಏನೋ, ದೇವ್ರ ಇಟ್ಟಂಗೆ ಆಗಲಿ. ಸುಮ್ಮ ನೋಡಿ ಇನ್ಮೇಲೆ ಹ್ಞೂ ವಜ್ಜೆ ಎತ್ತಕ್ಕೆ ಹೋಗ್ಬೇಡ. ಡಾಕ್ಟ್ರ್ ಹೇಳಲಿ ಬಿಡಲಿ, ಕೊಡಪಾನ ಎತ್ತಿದ್ದೆ, ಚೀಲ ಎತ್ತಿದ್ದೆ, ಹಸಿ ಬುಟ್ ಬಟ್ಟೆ ತುಂಬಿದ ಬುಟ್ಟಿ ಎತ್ತಿದೆ, ಇದೆಲ್ಲ ಮಾಡಕ್ಕೆ ಹೋಗ್ಬೇಡ. ಹ್ಞೂ ಮತ್ತೊಂದು ದಿನಕ್ಕಾಗಲಿ ನಾನು ಮಾಡ್ಕೋತೆ. ಕರೆನ ಅಕ್ಕ, ಎಷ್ಟು ಚಲೋ ಅದೀವ ನೀನು. ಬೇರೆ ಯಾರ ಆದ್ರೆ ಮಾಡ್ಕೊಂಡ್ರೆ ಮಾಡ್ಕೊಲಕ್ ಬಿಡ, ನಮ್ಗೆ ಯಾಕೆ ಬೇಕು, ಚೆನ್ನಾಗಿಲ್ಲ ಬಸರದಳ ನೀಕೆ ಅಂತಿದ್ರು. ಚೇಚೆ, ನೀ ನನ್ನ ತಂಗಿ ಹಂಗೆ ಹಂಗಂತಿ? ಎಷ್ಟು ಕಾಳಜಿ ಮಾಡ್ತೀಯ ಅಂದ್ರೆ ಅಕ್ಕ, ನಾನು ತವ್ರ ಮನೆಗೆ ಹೋಗ್ತಾ ಇಲ್ಲ, ಎರಡನೇ ಡೆಲಿವರಿ ಇಲ್ಲೇ ಆಗಲಿ. ನಿಂಗೇನು ತೊಂದರೆ ಇಲ್ಲಲ್ಲಕ್ಕ? ಛೇ, ನಂಗೆಂತ ತೊಂದ್ರೆನೇ? ಅತ್ತೆಯರು ಇರ್ತಾರೆ, ನಾನು ಇರ್ತೀನಿ, ಭಾಗ್ಯಕ್ಕನು ಬಂದು ಹೋಗಿ ಮಾಡ್ತಾಳೆ. ಬಟ್ಟೆ ತೊಳೆಯೋದಷ್ಟು ಸಮಸ್ಯೆ ಅಲ್ಲ, ಯಾರೋ ಒಬ್ರು ಇಟ್ಕೊಂಡ್ರಾತು.
ಹಂಗಾರೆ ಈಗ ಹೇಳ್ಬಿಡ್ತೇನೆ ಬಿಡಕಣ ಅವ್ವ ಅಪ್ಪ. ಬೇಡ, ಅವಕ್ಕೂ ಬೇಜಾರಾಗ್ತದೆ. ಸಾವಕಾಶ, ಈಗಲೇ ಎಲ್ಲ ಅದನ್ನು ಮಾತಾಡ್ಬಿಡ್ಬೇಡ. ನಾನು ರೆಸ್ಟ್ ತಗೋ ತಿಂದು ತಿಂದೆ. ಅವಾಗೆಲ್ಲ ಬೈಕೆ ಬರ್ತಿದ್ವು ಅಂತ, ಅದು ತಿನ್ಬೇಕು, ಅದು ತಿನ್ಬೇಕು, ಮಣ್ಣು ತಿನ್ನೋರು, ಏನೇನೋ ತಿನ್ನೋರು ಅಂತ. ಇದು ಹಾಕ ನಿಮ್ಮ ಮೆಡಿಷನ್ ಅದ ಏನು ಏನು ತಿನ್ನೋಕ್ಕೂ ಮನಸ್ಸೇ ಇರಲ್ಲ ಅದಲ್ಲ. ಹ್ಞೂ ಈಗ ಮೊದ್ಲಿನ ಹಂಗಾಗಿತ್ತಲ್ಲ. ಏನು ಎಲ್ಲರೂ ಕೇಳಾರ, ನಮಗೇನು ಯಾವುದು ತಿನ್ಬೇಕಂತ ಆಸೆ ಇರ್ತಿದ್ದಿಲ್ವಾ? ನಂದಾದ್ರೆ ಅಷ್ಟ ಆಗಿತ್ತಲ್ಲ. ಏನೈತೇನ ಗುಳಿಗೆಗೆ ಹಂಗಾಗತ್ತೋ ಏನ, ಬೈಕೆ ಅನ್ನೋದ ಬರೋದಿಲ್ಲ. ಅಲ್ಲಿ ಬಿಡು, ಹಂಗಿರೋ ಚಲೋ. ಇಲ್ಲ ಅಂದ್ರೆ ಅದು ತಿನ್ಬೇಕು, ಇದು ತಿನ್ಬೇಕು, ಅದು ತಿನ್ಬೇಕಂದು ಬೇರೆಯವ್ರಿಗೆ ತ್ರಾಸ ಕೊಡೋದು, ಮಾಡಿಕೊಡೋರಿಲ್ದ ಹೋದ್ರೆ ಕಿವಿ ಒಡೆದು ಸೋರ್ ಹೋಗ್ತಾವೆ ತಿಂದೇ ಇಲ್ಲ ಅನ್ನೋರು. ಅವೆಲ್ಲ ಸುಳ್ಳು ಹೇಳ್ತಾವ ಬಿಡ. ಅಲ್ಲೇನೋ ಒಂದು ಲೆಕ್ಕ, ನಿನಗೊಂದು ಜವಾಬ್ದಾರಿ ಹೆಚ್ಚಾಗ್ತದೆ. ಅಲ್ಲ, ನಾಗಪ್ಪನ ಕೇಳಿದ್ರೆ ಎಷ್ಟು ಖುಷಿ ಪಡ್ತಾನೆ. ನೀ ಬೇಡ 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 ಅಂತ ಹೇಳೋದು. ಸುಮ್ಮನೆ ಇರಕ್ಕ, ಅವ್ರಿಗೆ ಹೇಳೋದು ಬೇಡ. ಹಾಂ, ಕಾಣಿಸ್ಬೇಕು ಅವ್ರಿಗೆ, ಆಮೇಲೆ ಹೇಳೋಣಂತ. <laughs> ಗೊತ್ತಾಗ್ತಿರ್ತದೆ ನಮಗೆ. ಅದು ನಿಂದರ ಹೊಟ್ಟೆ ಕಾಣಂಗಿಲ್ಲ ಈಗ, ಐದು ತಿಂಗಳ ಹತ್ರಕ್ಕೆ ಬಂದೈತೆ ಅಂದ್ರೆ. ಎಲ್ಲಕ್ಕ ಮೊದ್ಲಿನ ಹಿಂಗೆ ಇದ್ದಿಲ್ಲನ? ಹೌದು. ಆತಾತ, ನಿಮ್ಗೆ ಏನಾರು ತಿನ್ಬೇಕಂತ ಅನ್ಸಿರ ನಂಗೆ ಹೇಳುವ, ನಂಗೆ ಬಂದಿದ್ದ ನಾನು ಮಾಡಿಕೊಡ್ತೀನಿ. ಇಲ್ಲ ಪ್ಯಾಟಿಯಿಂದ ಏನಾರು ತರಿಸ್ಕೊಡ್ತೇನೆ ಆತ. ಏನು ಮುಜುಗರ ಮಾಡ್ಕೋಬೇಡ. ಆತ ಯಾಕ, ಏನು ಬೇಕು ಎಷ್ಟೊತ್ತಿಗೆ ಬೇಕಾಗತ್ತೆ ಅಷ್ಟೊತ್ತಿನಾಗೆ ಆತ ನೋಡಿ ನಿಂಗೆ. ಹ್ಞೂ, ಹೇಳಲ್ಲ. ಹ್ಞೂ, ಸಾಕು ಬಾ ಮಾತಾಡಿದ್ದು. ನೀವು ಒಂಚೂರು ಏನಾರ ತಿನ್ಕೊಂಡು ಒಂದು ರೆಸ್ಟ್ ಮಾಡು, ನಾನು ನೋಡ್ಕೋತ ಕೆಲಸನ. ಎಲ್ಲ ಸರಿ ಅಕ್ಕ, ನೀ ಪದೇ ಪದೇ ರೆಸ್ಟ್ ಮಾಡಿ ರೆಸ್ಟ್ ಮಾಡೋದು ಬೇಡ ನನಗೆ. ಹ್ಞೂ, ಬೇಸರ ಬರ್ತದೆ. ಆತವ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತಿರು, ಓಡಾಡ್ಕೊಂತಿರ್ಬೇಕು, ಆ್ಯಕ್ಟಿವ್ ಇರ್ಬೇಕು. ಬರೀ ಮನೆ ಕೊಣೋದು ಮಾಡಬಾರ್ದು. ಇನ್ನೊಂದು ಏನು ಗೊತ್ತೇ, ನಾನು ಪ್ರೆಗ್ನೆನ್ಸಿ ಇದ್ದಾಗ ಹೆಚ್ಚು ಆಲ್ಮೋಸ್ಟ್ ಬುಕ್ ಓದ್ಬೇಕು, ಒಳ್ಳೊಳ್ಳೆ ಪುಸ್ತಕಗಳನ್ನು. ಹ್ಞೂ, ಮಕ್ಕಳಿಗೆ ಆ ಬುದ್ಧಿ ಬರ್ತೈತಿ ಅಂತಾರೆ. ಹೌದೇನಕ್ಕ? ಹೌದು ಹೌದು, ನಂಗೆ ಹೇಳಾರು. ನೋಡಿ ರತ್ತು ಹಾಗೆ ಮಾಡಿದ್ರಾತು.